ಸೊ ಇಲ್ಲಿ ಬಂದುಬಿಟ್ಟು ಹ್ಯಾಕ್ ವೈಸ್ ಕಾಂಪಿಟೇಷನ್ ಇತ್ತು. ಸೊ ನಾವು ಅವರು ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದನ್ನು ನಾವು ನಮ್ಮ ಕೋಡಿಂಗಿನ ಮುಖಾಂತರ ಅದರ ಸೊಲ್ಯೂಷನನ್ನು ಕಂಡು ಹಿಡಿದು ಬಿಟ್ಟು ಪ್ರೆಸೆಂಟೇಷನ್ ಮಾಡಲಿಕ್ಕಿತ್ತು. ಸೊ ಲೈಕ್ ಅದು ನಮ್ಮ ಟಾಸ್ಕ್ ಆಗಿತ್ತು ಇಲ್ಲಿ.
ಆ, ಮತ್ತೆ ಈವನ್ ಎಲ್ಲಾನು ನೈಟ್ ಆಗಲಿ ನಮ್ಮ ಅವೇಕ್ ಮಾಡೋಕ್ಕೆ ಅವ್ರು ಮ್ಯೂಸಿಕ್ ಎಲ್ಲ ಇಟ್ಕೊಂಡಿದ್ದು, ಬೇರೆ ಬೇರೆ ಫಂಕ್ ಎಲ್ಲ ಫಂಕ್ಷನ್ಸ್ ಎಲ್ಲ ಮಾಡಿದ್ದು ನಮ್ಗೆ ತುಂಬ ಇಷ್ಟ ಆಯಿತು. ಮತ್ತು ಆ್ಯಕ್ಟಿವಿಟೀಸ್ ಸಹ ಮಾಡಿಸಿದ್ರು, ಎಲ್ಲ ತುಂಬ ಚೆನ್ನಾಗಿತ್ತು.
ಫಸ್ಟಿಗೆ ಹ್ಯಾಕಥಾನ್ ಅಂತ ಏನಂತ ಐಡಿಯಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಟೀಮ್ ಜೊತೆ ಹೇಗೆ ಕೆಲಸ ಮಾಡಬೇಕು, ಲೈಕ್ ಎಕ್ಸ್ಪೀರಿಯನ್ಸ್ ಒಂದು ಥ್ರಿಲ್ ಬಂತು. ಫ್ಯೂಚರಲ್ಲಿ ಇದು ನಮಗೆ ಹೆಲ್ಪ್ ಆಗುತ್ತೆ ತುಂಬ. ಒಂದು ಎಕ್ಸ್ಪೀರಿಯನ್ಸ್ ಒಳ್ಳೇದು ಬಿಲ್ಡ್ ಮಾಡಿದ್ದೀವಿ ಇಲ್ಲಿ ಬಂದು.
ಎಲ್ಲ ವಿದ್ಯಾರ್ಥಿಗಳು ಮುಂದಿನ ದಿನದಲ್ಲಿ ಒಂದು ಸ್ಟಾರ್ಟಪ್ ಕಂಪೆನಿ ಸ್ಟಾರ್ಟ್ ಮಾಡುವಂಥ, ಅಂದರೆ ಜಾಬ್ ಸೀಕರ್ಸ್ ಆಗದೆ ಜಾಬ್ ಪ್ರೊವೈಡರ್ಸ್ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಆದ್ಯತೆ.
ವೀಕ್ಷಕರೇ ನಮಸ್ತೆ. ರಾಷ್ಟ್ರ ಮಟ್ಟದ ವಿನೂತನ ಕಾರ್ಯಕ್ರಮವೊಂದಕ್ಕೆ sullia ಆತಿಥ್ಯ ಒದಗಿಸ್ತಾ ಇದೆ. ಸುಳ್ಯದ K V G engineering college ಆತಿಥ್ಯವನ್ನು ನೀಡ್ತಾ ಇದೆ. ತಂತ್ರಜ್ಞಾನ ಕ್ಷೇತ್ರ ಇಂದು ದಿನದಿಂದ ದಿನಕ್ಕೆ ಅಪ್ಡೇಟ್ ಆಗ್ತಾ ಇರುವಂತಹ ಕ್ಷೇತ್ರ. ವಿಶೇಷವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಕರೀತೇವೆ, ಆ ಕ್ಷೇತ್ರ ಇಂದು ಇಡೀ ಜಗತ್ತನ್ನು ಆವರಿಸಿ ಬೆಳೀತಾ ಇದೆ. ಇಂಥ ಒಂದು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿನೂತನ ಕಾರ್ಯಕ್ರಮ ರಾಷ್ಟ್ರ ಮಟ್ಟದ ಹ್ಯಾಕ್ವೈಸ್ ಎನ್ನುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ನಡೀತಾ ಇರುವಂಥದ್ದು ಸುಳ್ಯದ ಅಮರ್ಷಿ ಬಾಗ್ನಲ್ಲಿರುವಂಥ ಜಾನಕಿ ವೆಂಕಟರಮಣಗೌಡ ಸಭಾಭವನದಲ್ಲಿ. ಆ ಸಭಾಭವನದ ಬಳಿ ಇದ್ದೇನೆ, ತಾವು ಗಮನಿಸ್ತಾ ಇದ್ದೀರಿ. ಇದಕ್ಕೆ ಪೂರ್ಣವಾಗಿ ಸಿದ್ಧತೆಗಳು ನಡೆದು ಕಾರ್ಯಕ್ರಮ ನಡೆಯುವ ಒಂದು ಸಮಾಪನದ ಹಂತದಲ್ಲಿದ್ದೇವೆ. K V G college of engineering ವತಿಯಿಂದ K V G C E Hackwise ಎನ್ನುವಂಥ national level twenty four hours hackathon ಎನ್ನುವಂಥ ವಿಶ ವಿನೂತನ ಕಾರ್ಯಕ್ರಮ ನಿನ್ನೆ ಆರಂಭಗೊಂಡು ಇವತ್ತಿನವರೆಗೆ ನಡೀತಾ ಇದೆ. ವಿಶೇಷವಾಗಿ ಇದು ಇಪ್ಪತ್ತ ನಾಲ್ಕು ಗಂಟೆ ನಿರಂತರವಾಗಿ ನಡೆಯುವಂಥ ಒಂದು ಕಾರ್ಯಕ್ರಮ. ಏನು ಈ ಕಾರ್ಯಕ್ರಮದ ವಿಶೇಷತೆ, ಇಲ್ಲಿ ಭಾಗವಹಿಸ್ತಾ ಇರುವಂಥ ನಮ್ಮ ದೇಶದ ವಿವಿಧ ಇಂಜಿನಿಯರಿಂಗ್ ಕಾಲೇಜುಗಳ ಪ್ರತಿನಿಧಿಗಳು ಏನು ಹೇಳ್ತಾರೆ, ಅವರಿಗೆ ನೀಡಿರುವಂಥ ಟಾಸ್ಕ್ ಏನು, ಆ ಟಾಸ್ಕಿನ ಬಗ್ಗೆ ಅವರು ಏನು ಹೇಳ್ತಾರೆ, ಇದೆಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ.
I understand the temperature here is uh, very hot, and I, I'm pretty sure all of you are waiting to get started. So bear with me for three minutes.
Applied into the our university, like Visvesvaraya Technological University, since I should remark here, that is none other Rakesh Ji. So he is here. We are very happy that you have come over from Man- uh, Bangalore for this program to enlighten you people.
ಆ ವೀಕ್ಷಕರ, ಈ ಒಂದು ಹ್ಯಾಕ್ ವೈಸ್ನಲ್ಲಿ ಭಾಗವಹಿಸ್ತಾ ಇರುವಂಥ ನಮ್ಮ ದೇಶದ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ನಮ್ಮ ಜೊತೆಗಿದ್ದಾರೆ. ಒಂದು ತಂಡ ಇಲ್ಲಿದೆ. ಯಾವ ಕಾಲೇಜು?
ಮೈಟ್ ಮ್ಯಾಂಗ್ಳೂರ್.
ಓಕೆ, ಏನು ವಿಶೇಷ, ಏನು ನಿಮ್ಗೆ ಕೊಟ್ಟಿರುವಂಥ ಟಾಸ್ಕ್ ಏನು?
ಸೊ ಇಲ್ಲಿ ಬಂದುಬಿಟ್ಟು ಹ್ಯಾಕ್ ವೈಸ್ ಕಾಂಪಿಟೇಷನ್ ಇತ್ತು. ಸೊ ನಾವು ಅವರು ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದನ್ನು ನಾವು ನಮ್ಮ ಕೋಡಿಂಗಿನ ಮುಖಾಂತರ ಅದರ ಸೊಲ್ಯೂಷನನ್ನು ಕಂಡು ಹಿಡಿದು ಬಿಟ್ಟು ಪ್ರೆಸೆಂಟೇಷನ್ ಮಾಡಲಿಕ್ಕಿತ್ತು. ಸೊ ಲೈಕ್ ಅದು ನಮ್ಮ ಟಾಸ್ಕ್ ಆಗಿತ್ತು ಇಲ್ಲಿ.
ಓಕೆ, ಏನು ಅನುಭವ?
ಲೈಕ್ ತುಂಬ ಲೈಕ್ ಒಳ್ಳೇದಾಯಿತು ಪರ್ಸ್ನಲಿ, because coding ಅಂದರೆ ಎಂತ ಅಂತ ಗೊತ್ತಿಲ್ಲದವರಿಗೆ ಕೂಡ ಲೈಕ್ ಒಂದು ಫ್ರೆಶ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ತುಂಬ ಹೆಲ್ಪ್ಫುಲ್ ಆಗ್ತದೆ ಇದು ನಮಗೆ ನಮ್ಮ ಫ್ಯೂಚರ್ಗೆ ಕೂಡ. ಅಕಸ್ಮಾತ್ ನಮಗೆ ಕ್ಯಾಂಪಸ್ ಸೆಲೆಕ್ಷನ್ ಅದಕ್ಕೆಲ್ಲ ಲೈಕ್ ಇಲ್ಲಿದ್ದು ನಮ್ಮ ಸರ್ಟಿಫಿಕೇಟ್ ಕೂಡ ನಮಗೆ ತುಂಬ ಹೆಲ್ಪ್ ಆಗ್ತದೆ. ಸೊ ಈ ಥರ ಆಪರ್ಚುನಿಟಿ ಸಿಕ್ಕಿ ನಮಗೆ ತುಂಬ ಖುಷಿ ಆಯ್ತು ಇಲ್ಲಿ.
ನಿಮ್ಮ ಹೆಸರು?
ವರ್ಷಿಣಿ ಅಂತ.
ತಂಡದಲ್ಲಿ ಯಾರೆಲ್ಲ ಇದ್ದಾರೆ?
ನಾನು ವರ್ಷಿಣಿ, ಇದು ಲಿಖಿತ್, ಸೂರಜ್.
ಈ ವಿನೂತನ ಕಾರ್ಯಕ್ರಮಕ್ಕೆ ಆತಿಥ್ಯವನ್ನು ನೀಡುವಂಥದ್ದು K V G college of engineering Sullia. ಇಲ್ಲಿಯ ತಂಡದ ವಿದ್ಯಾರ್ಥಿಗಳು ನಮ್ಮ ಜೊತೆಗಿದ್ದಾರೆ. ಏನು ಟಾಸ್ಕ್ ಏನು ಮತ್ತು ಈ ಕಾರ್ಯಕ್ರಮದ ಅನುಭವ ಏನು?
നല്ലുണ്ട്, നല്ല ഒരു പുതിയ പരിപാടിയാണ്.
നല്ലൊരു ആംബിയൻസ് ആണ് നല്ലൊരു ആംബിയൻസ് ആണ് വിത്തിൻ അവ ചെറിയൊരു കാല പരമാവധിയിൽ നല്ലൊരു സമയപരിധിയിലും നമ്മളെ കൊണ്ട് പറ്റുന്നില്ലൊരു
ഒരു സമയപരിധിയിലും പൈസ ചെലവിലും
ഈ റൂറൽ ഏരിയയിൽ ഇങ്ങനത്തെ എല്ലാം ഉണ്ടാവുമെന്ന്
എന്നൊരു പ്രതീക്ഷയില്ല.
ಪ್ರತೀಕ್ಷೆ
പ്രതീക്ഷിച്ചില്ല. മാത്രം നന്നായി കോളേജ് ഓർഗനൈസ്, എല്ലാവരും സപ്പോർട്ടീവ് ആയിട്ട് നല്ലൊരു പരിപാടി നടത്തി.
മാത്രമല്ല നമ്മളൊരു ഫസ്റ്റ് ടൈം അല്ലേ,
അവരൊരു കോർഡിനേഷൻ നല്ല മനോഹരമാണ്. അവര് ഇത് ഇനിഷ്യേറ്റ് ചെയ്തില്ലേ, ഇന്നലെ രാത്രി അവർ ഉറക്കമൊഴിച്ച് നമുക്ക് വേണ്ടിയിട്ടുള്ള നിന്നു. റൂമും ഫെസിലിറ്റീസ് എല്ലാം ട്വന്റി ഫോർ അവേഴ്സ് ആയിരുന്നു.
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ
ആ ഫെസിലിറ്റീസ് എല്ലാം അവർ അറേഞ്ച് ചെയ്തു. അതിന് അവരോട് ഒരു thank you പറയണം.
നാഷണൽ ലെവൽ ഹാക്കത്തോണാണ്.
ನಿಗಳ ಪರಿಚಯ ಪಡು.
എൻ്റെ പേര് സന്മൻ, ഇത് നന്ദൻ.
നന്ദൻ കൃഷ്ണ.
എൻ്റെ പേര് അമർജിത്ത്.
എൻ്റെ പേര് പ്രജ്വൽ, കാസർഗോഡ്.
ಈ ಹ್ಯಾಕ್ ವೈಸ್ನಲ್ಲಿ ಭಾಗವಹಿಸ್ತಿರುವಂತಹ ಮತ್ತೊಂದು ಕಾಲೇಜು ತಂಡ ನಮ್ಮ ಜೊತೆಗಿದೆ. ಯಾವ college?
C M R college, Bengaluru.
ಎಲ್ಲಿ?
Bengaluru.
Bangalore. Bangalore. Name please.
Deeksha from Reva University. Ruchita from C M R University.
Tarun R, C M R University.
Santrupt from C M R University.
ಒಂದು ವಿನೂತನ ಕಾರ್ಯಕ್ರಮ ಏನು ಅನ್ನಿಸ್ತಾ ಇದೆ ಮತ್ತು ಯಾವ ಒಂದು ನೀವು ಅನುಭವವನ್ನು ಪಡ್ಕೊಂಡ್ರಿ ಇಲ್ಲಿ?
ಆ್ಯಕ್ಚುಲಿ ನಮಗೆ ಇಲ್ಲಿ ಬಂದಾಗಿಂದ ತುಂಬ ಫೆಸಿಲಿಟೀಸ್ ಎಲ್ಲ ತುಂಬ ಹೊಸದು. ನಾವು ಇಂಟರ್ ಕಾಲೇಜ್ ಹ್ಯಾಕಥಾನಿಗೆ ಬಂದಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ. ಅದು sullia ಆ್ಯಕ್ಚುಲಿ ಬಂದೇ ಇಲ್ಲ ನಾವು. ಇಲ್ಲೆಲ್ಲನೂ ಸಪೋರ್ಟ್ ಆಗಿ ಫ್ಯಾಕಲ್ಟೀಸ್ ಆಗಲಿ, ಜೂರೀಸ್ ಆಗಲಿ, ಎಲ್ಲ ಕೋಆರ್ಡಿನೇಟರ್ಸ್ ಆಗಲಿ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ಈವನ್ ಎಲ್ಲನೂ ನೈಟ್ ಆಗಲಿ ನಮ್ಮ ಅವೇಕ್ ಮಾಡೋಕ್ಕೆ ಅವರು ಮ್ಯೂಸಿಕ್ ಎಲ್ಲ ಇಟ್ಕೊಂಡಿದ್ದು, ಬೇರೆ ಬೇರೆ ಫಂಕ್ ಎಲ್ಲ ಫಂಕ್ಷನ್ಸ್ ಎಲ್ಲ ಮಾಡಿದ್ದು ನಮ್ಗೆ ತುಂಬ ಇಷ್ಟ ಆಯಿತು. ಮತ್ತು ಆ್ಯಕ್ಟಿವಿಟೀಸ್ ಸಹ ಮಾಡಿಸಿದ್ರು, ಎಲ್ಲ ತುಂಬ ಚೆನ್ನಾಗಿತ್ತು.
ನಿಮ್ಗೆ ಕೊಟ್ಟಿರುವಂಥ ಟಾಸ್ಕ್ ಏನಿದೆ ಅದು ಎಷ್ಟು ಯೂಸ್ಫುಲ್ ಆಗುತ್ತೆ?
ಆ್ಯಕ್ಚುಲಿ ಇದು ಒಂದು ಡಿಫ್ರೆಂಟ್ ಟಾಪಿಕ್, ಇದು ತುಂಬ ವಾಸ್ಟ್ ಟಾಪಿಕ್. ಸ್ಪೇಸ್ ಸ್ಟೇಷನ್ ಆಗಲಿ, ಇದರಲ್ಲಿ ಫೈವ್ ಪ್ರಾಬ್ಲಮ್ಸ್ ಅವ್ರು ಕೊಟ್ಟಿದ್ದು ಏನಿದ್ರು ಡಿಫ್ರೆಂಟ್ ಲೆವೆಲ್, ಅದು ರಿಯಲಿಸ್ಟಿಕ್ ಆಗೂ ಯೂಸ್ ಮಾಡ್ಬೋದು. ಇವಾಗ ನಾಸಾ ಕೂಡ ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಸೊ ಈ ಒಂದು ಸೊಲ್ಯೂಷನ್ ನಮಗೂ ಹೆಲ್ಪ್ ಆಗುತ್ತೆ ಮತ್ತು ಅವರಿಗೂ ಒಂಥರ ಡಿಫ್ರೆಂಟ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಅಂತ ಅನ್ಸುತ್ತೆ.
ಈ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಮುನ್ನಡೆಯುತ್ತಾ ಇರುವಂಥ ಒಂದು ವಿಶೇಷ ಕಾರ್ಯಕ್ರಮವಾಗಿ ಇದು ಇವತ್ತು ಇಲ್ಲಿ ಸಂಘಟನೆಗೊಳ್ತಾ ಇದೆ. ಇನ್ನಷ್ಟು ವಿದ್ಯಾರ್ಥಿಗಳು ಅವರ ತಂಡ ನಮ್ಮ ಜೊತೆಗಿದೆ. ಯಾವ ಕಾಲೇಜ್ ಹೆಸರು?
C M R University, Bengaluru.
C M R University, Bangalore.
Name name
Name Aditya M P. Supreet. Trishul.
ಏನನ್ನಿಸ್ತು ಇಲ್ಲಿ ಬಂದಾಗ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ?
ಇದು ನಮ್ಮ ಮೊಟ್ಟ ಮೊದಲ ಹ್ಯಾಕಥಾನ್. ಫಸ್ಟಿಗೆ ಹ್ಯಾಕಥಾನ್ ಅಂತ ಏನಂತ ಐಡಿಯಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಟೀಮ್ ಜೊತೆ ಹೇಗೆ ಕೆಲಸ ಮಾಡಬೇಕು, ಲೈಕ್ ಎಕ್ಸ್ಪೀರಿಯನ್ಸ್ ಒಂದು ಥ್ರಿಲ್ ಬಂತು. ಫ್ಯೂಚರಲ್ಲಿ ಇದು ನಮಗೆ ಹೆಲ್ಪ್ ಆಗುತ್ತೆ. ತುಂಬ ಒಂದು ಎಕ್ಸ್ಪೀರಿಯನ್ಸ್ ಒಳ್ಳೇದು ಬಿಲ್ಟ್ ಮಾಡಿದ್ದೀವಿ ಇಲ್ಲಿ ಬಂದು ಒಳ್ಳೆ ಒಳ್ಳೆ.
ಫಸ್ಟ್ ಟೈಮ್ ಹ್ಯಾಕಥಾನ್ ಅಟೆಂಡ್ ಮಾಡ್ತಾ ಇರೋದು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಟೀಮ್ ವರ್ಕ್ ಎಲ್ಲ ಇಷ್ಟೆಲ್ಲ ಎಫೆಕ್ಟ್ ಕೊಡುತ್ತೆ ಅಂತದ್ದು. ಬಟ್ ಎಲ್ಲ ಚೆನ್ನಾಗಾಗಿದೆ.
ನಿದ್ರೆ ಇಲ್ಲದೆ ಅನುಭವವನ್ನು ಪಡೆದ ಪಡೀತಾ ಇದ್ದೀರಿ ಅಂತ ಅಲ್ವಾ?
Yeah, yeah.
ನಿದ್ರೆ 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 ಇಲ್ಲ, ಕಂಟಿನ್ಯೂ ಅಲ್ವಾ? Twenty four hours
Uh, seven two hours, something like that it was.
ಒಂದು ಎರಡು ಮೂರು ತಾಸು ಮಲಗಿದೀವಿ, ಬಟ್ ಜಾಸ್ತಿ ಕೆಲಸ ಮಾಡಿದೀವಿ ರಾತ್ರಿ ಎಲ್ಲ. ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದೀವಿ.
ಲೈಫಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಲ್ವಾ?
ಯಾ, ತುಂಬ ಆಗುತ್ತೆ.
ತುಂಬ ಉತ್ಸಾಹದಿಂದ ವಿದ್ಯಾರ್ಥಿಗಳು ಈ ಒಂದು ಹ್ಯಾಕತ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವರ ಅನುಭವಗಳು ಕೂಡ ತಾವು ಈಗಾಗಲೇ ಕೇಳ್ತಾ ಇದ್ದೀರಿ. ಇನ್ನೊಂದು ತಂಡ ನಮ್ಮ ಜೊತೆಗಿದೆ. ಯಾವ ಕಾಲೇಜ್? Name please.
So ನನ್ನ ಹೆಸರು ಮೌಲ್ಯ ಅಂತ.
ಹಾಂ,
ನಾನು ರೇವಾ ಯೂನಿವರ್ಸಿಟಿ ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ಸೊ ನಮ್ಮ ಟೀಮ್ ಹೆಸರು ಬಂದ್ಬಿಟ್ಟು ಆರ್ಬಿಟ್ರಾನ್ ಅಂತ. ಆ, ನಾವು ಬ್ಯಾಂಗ್ಳೂರ್ ರೇವಾ ಯೂನಿವರ್ಸಿಟಿ ಅಂತ.
ಓಕೆ. ಹೇಗನ್ನಿಸ್ತು ಈ ಒಂದು ಪ್ರೋಗ್ರಾಮ್?
ತುಂಬ ಖುಷಿ ಆಯಿತು. ನಾವು ಇದಕ್ಕಿಂತ ಮುಂಚೆನೂ ಬೇರೆ ತುಂಬ ಹ್ಯಾಕಥಾನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಬಟ್ ಇಲ್ಲಿ ಬೇರೆ ವೈಬ್ಸೇ ಕೊಡ್ತಾ ಇದೆ. Even the atmosphere, everything is good. Organisers ಆಗಿರ್ಬೋದು, ಇವೆಂಟ್ ಕೋಆರ್ಡಿನೇಟರ್ಸ್ ಎಲ್ಲ ತುಂಬ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ನಮಗೆ ಲೈಕ್ ಹೆಲ್ಪ್ ಮಾಡ್ತಾರೆ ಒಂದೊಂದು.
ಹೇಗೆ ಯೂಸ್ಫುಲ್ ಆಗುತ್ತೆ ನಿಮ್ಮ ಕೆರಿಯರ್ನಲ್ಲಿ ಈ ಒಂದು ಪ್ರೋಗ್ರಾಮ್?
ಹ್ಯಾಕಥಾನ್ ಬಂದ್ಬಿಟ್ಟು ನಮಗೆ ಇಂಜಿನಿಯರ್ಸ್ ಆಗಿರೋದ್ರಿಂದ ನಮಗೆ ಎಕ್ಸ್ಪ್ಲೋಜರ್ ಬೇಕು, ನೆಟ್ವರ್ಕಿಂಗ್ ಬೇಕು. ಸೊ ಅದನ್ನು ನಾವು ಹ್ಯಾಕಥಾನಲ್ಲಿ ಮಾತ್ರ ನೋಡೋಕೆ, like we'll get more exposure here. So ನಮಗೆ ಇನ್ನೂ ಎಕ್ಸ್ಟ್ರಾ ನಾಲೆಡ್ಜ್ ಸಿಗುತ್ತೆ. ಆ, ಒಳ್ಳೆ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಎಕ್ಸ್ಪರ್ಟೀಸಿಂದ ನಮಗೆ ನಾಲೆಡ್ಜ್ ಸಿಗುತ್ತೆ. So we are happy to participate.
Okay, ನಿಮ್ಮ ಟೀಮನ್ನು ಪರಿಚಯ ಮಾಡ್ಕೊಳ್ಳಿ.
ಇವ್ರ ಹೆಸರು ಬಂದು ನನ್ನ ಹೆಸರು Florence and I am from Reva University.
ನನ್ನ ಹೆಸರು ಮಿತ್ರ ಅಂತ. ನಾನು ಆರ್ ವಿ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ಓದ್ತಾ ಇದ್ದೇನೆ.
ನನ್ನ ಹೆಸರು ಭರತ್, ನಾನು ಆರ್ ವಿ ಕಾಲೇಜ್.
ಆ, ವೀಕ್ಷಕರೇ, ಗಮನಿಸಿದ್ದೀರಿ, ಈಗಾಗಲೇ ರಾಷ್ಟ್ರಮಟ್ಟದ ಒಂದು ದೊಡ್ಡ ಈವೆಂಟಲ್ಲಿ ನಡೀತಾ ಇದೆ. ಇದಕ್ಕೆ ಸಾರಥ್ಯವನ್ನು, ಆತಿಥ್ಯವನ್ನು ವಹಿಸ್ತಾ ಇರುವಂಥದ್ದು K V G college of engineering. ನಮ್ಮೊಂದಿಗೆ Academy of Liberal Education B ಟೀಮ್ನ C E O ಹಾಗೂ ವಿ ಟಿ ಒ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯದ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್ ಆಗಿರುವಂಥ ಡಾಕ್ಟರ್ ಉಜ್ವಲ್ ಯು ಜೆ ಅವರು ನಮ್ಮ ಜೊತೆಗಿದ್ದಾರೆ. ಇದಕ್ಕೆಲ್ಲವರು ಸಾರಥ್ಯವನ್ನು ನೀಡ್ತಾ ಇದ್ದಾರೆ. ಒಂದು ವಿನೂತನ, ಬಹುಶಃ ರಾಜ್ ದೇಶದ ಬೇರೆ ಬೇರೆ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ, ಹೊಸ ಅನುಭವವನ್ನು ಪಡಿತಾ ಇದ್ದಾರೆ. ಹೇಗೆ ಈ ಪ್ರೋಗ್ರಾಮ್ ಅವರ ಈ ಕೆರಿಯರ್ನಲ್ಲಿ ಹೇಗೆ ಆ, ಒಂದು ಧನಾತ್ಮಕ ಪರಿಣಾಮವನ್ನು ಬೀರುತ್ತೆ ಸರ್?
ಎಲ್ಲರಿಗೂ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು K V G college of ಇಂಜಿನಿಯರಿಂಗ್ನಲ್ಲಿ ಒಂದು ಹಿಸ್ಟ್ರಿಯಲ್ಲಿ ನಾವು ಪ್ರಪ್ರಥಮ ಬಾರಿಯಾಗಿ ಒಂದು ಹ್ಯಾಕಥಾನ್, ಅಂದರೆ ಹ್ಯಾಕ್ ವೈಸ್ ಅಂತ ಹೇಳುವಂಥ ಒಂದು ಪ್ರೋಗ್ರಾಮನ್ನು ನಾವು ಇವತ್ತು ಆಯೋಜಿಸಿದ್ದೇವೆ. ಇದರ ಪೂರಕ ಶಕ್ತಿ ಯಾರು ಅಂತ ಕೇಳಿದರೆ, ನಮ್ಮ ಒಂದು ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾಲಯದ ಕುಲಪತಿಗಳಾಗಿರತಕ್ಕಂಥ ನಮ್ಮ ಡಾಕ್ಟರ್ ವಿದ್ಯಾಶಂಕರ್ ಸರ್ ಅವರು. ಯಾಕಂದರೆ ಅವರು ಯಾವಾಗಲೂ ಒಂದು ಸ್ಕಿಲ್ ಬೇಸ್ಡ್ ಆಫ್ ಎಜುಕೇಷನನ್ನು ಇಡೀ ಎಲ್ಲ ಸಂಸ್ಥೆಗಳು, ಎಲ್ಲ ಅಫಿಲಿಯೇಷನ್ ಸಂಸ್ಥೆಗಳಿಗೆ ಅಳವಡಿಸುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಯೂನಿವರ್ಸಿಟಿ ಮಟ್ಟದಲ್ಲಿ ಮಾಡಿರತಕ್ಕಂಥದ್ದು. ಇವತ್ತು ನಮ್ಮ ಒಂದು ಕಾಲೇಜಿನಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಇಂಥ ಒಂದು ಹಳ್ಳಿ ಪ್ರದೇಶದಲ್ಲಿ, ಯಾಕಂದರೆ ಸಿಟಿ ಕಾಲೇಜುಗಳಲ್ಲಿ ಹೆಚ್ಚಿನವರಿಗೆ ಅವರಿಗೆ ಒಂದು ಹೆಚ್ಚಿನ ಒಂದು ಆದ್ಯತೆಗಳಿರ್ತದೆ, ಅವರಿಗೆ ಅಲ್ಲಿ ಅವಕಾಶಗಳಿರ್ತದೆ. ಆದರೆ ಇಲ್ಲಿ ರೂರಲ್ ಪ್ಲೇಸ್ನಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ಪ್ರಪಂಚದಲ್ಲಿ ಆಗಿರ್ತಕ್ಕಂಥ ಏನು ಏನು ಬದಲಾವಣೆಗಳು ಆಗ್ತದೆ, ಯಾವ ರೀತಿ ನಾವು ಮುಂದುವರಿಬೇಕು ಅಂತ ಹೇಳುವಂಥ ಒಂದು ಅನುಭವವನ್ನು ಪಡಲಿಕ್ಕೆ ನಾವು ಒಂದು ಒಂದು ದಾರಿ ಮಾಡಿಕೊಡ್ಬೇಕಾದ್ದು ಕೂಡ ನಮ್ಮ ಕರ್ತವ್ಯ ಆಗಿರ್ತದೆ. ಆ ದೃಷ್ಟಿಕೋನದಲ್ಲಿ ನಾವಿವತ್ತು ಕೆ ವಿ ಜಿ ಸಿ ವತಿಯಿಂದ ಒಂದು ಹ್ಯಾಕ್ ವೈಸ್ ಪ್ರೋಗ್ರಾಮನ್ನು ನಾವು ಆಯೋಜಿಸಿದ್ದೇವೆ. ಈ ಆಯೋಜನೆಯಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಕೂಡ ಭಾಳಷ್ಟು ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಾತ್ರವಲ್ಲದೆ ಈ ಒಂದು ಕಾರ್ಯಾಗಾರದಲ್ಲಿ, ಈ ಒಂದು ಏನು ಹ್ಯಾಕ್ವೈಸಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮುಂದಿನ ದಿನದಲ್ಲಿ ಒಂದು ಸ್ಟಾರ್ಟಪ್ ಕಂಪೆನಿ ಸ್ಟಾರ್ಟ್ ಮಾಡುವಂಥ, ಅಂದರೆ ಜಾಬ್ ಸೀಕರ್ಸ್ ಆಗದೆ ಜಾಬ್ ಪ್ರೊವೈಡರ್ಸ್ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಆದ್ಯತೆ. ಆ ದೃಷ್ಟಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಜಾಬ್ ಪ್ರೊವೈಡರ್ಸ್ ಆಗಿ ಒಂದು ಮಾರ್ಪಾಡಾಗಬೇಕು ಅಂತ ಹೇಳುವಂಥ ಒಂದು ದೃಷ್ಟಿಯಲ್ಲಿ ಇವತ್ತು ಪ್ರಪಂಚಾದ್ಯಂತ ನಡೆಯತಕ್ಕಂಥ ಈ ಹ್ಯಾಕ್ವೈಸ್ ಪ್ರೋಗ್ರಾಮನ್ನು ಇವತ್ತು ನಾವು ಸುಳ್ಯದಂಥ ಪ್ರದೇಶದಲ್ಲಿ ಮಾಡಿದ್ದೇವೆ. ಇದರ ಬಗ್ಗೆ ಹೆಚ್ಚಿನ ಒಂದು ಅನುಭವವನ್ನು ಪಡ್ಕೊಳ್ಳಿಕ್ಕೆ ಬೇರೆ ಬೇರೆ ಕಡೆಗಳಿಂದ ರಾಜ್ಯಾದ್ಯಂತ, ದೇಶಾದ್ಯಂತ ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವರಿಗೆ ನಾನು ಕೃತಜ್ಞತೆ ಹೇಳ್ತೇನೆ. ಮತ್ತು ಈ ಅನುಭವಗಳಿಗೆ ಈವನ್ ನಾವು ಮೀಡಿಯಾ ಪಾರ್ಟ್ನರ್ಗಳಾಗಿ ಸುದ್ದಿಯಾಗಲಿ, ಬೇರೆ ಬೇರೆ ವನ್ನು ಉಪಯೋಗ ಮಾಡ್ಕೊಂಡಿದ್ದೇವೆ. ನೀವುಗಳು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಚಾರವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಿಮಗೆ ಕೂಡ ನಾವು ಕೃತಜ್ಞತೆಯನ್ನು ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ.
ವೀಕ್ಷಕರೇ, ಈ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಕಡೆಗಳಿಂದ ನಿರ್ಣಾಯಕರು ಕೂಡ ಆಗಮಿಸಿದ್ದಾರೆ. ಅಂಥವರು ನಿರ್ಣಾಯಕರು ನಮ್ಮ ಜೊತೆಗಿದ್ದಾರೆ, ಅವರಲ್ಲೇ ಕೇಳೋಣ. ಸರ್, ತಮ್ಮ ಹೆಸರು?
ಅನಂತ್ ಮಲ್ಯ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಿ?
ಆ, ನಾನು ಮೂಲತಃ ಮಂಗಳೂರಿನವನು, ಬಟ್ ಇವಾಗ ಕಾರ್ಪೊರೇಟ್ ಜರ್ನಿನಲ್ಲಿ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದೀನಿ.
ಏನು ಈ ಪ್ರೋಗ್ರಾಮ್ ಬಗ್ಗೆ ಏನು?
ಸೊ ಇದು ಕೆ ವಿ ಜಿಯಿಂದ, K V G College of Engineering sullia ಮೊದಲನೆಯ ಬಾರಿ ಹ್ಯಾಕಥಾನ್ ಕಾರ್ಯಕ್ರಮ ಹ್ಯಾಕ್ ವೈಸ್ ಅಂತ ಕಂಡಕ್ಟ್ ಮಾಡ್ತಿದ್ದಾರೆ. ಇದರಲ್ಲಿ ಅವರಿಗೆ ನ್ಯಾಷನಲ್ ಲೆವೆಲಿಂದ ಸುಮಾರು ಒಂದು ಎಪ್ಪತ್ತು ಎಂಬತ್ತು ಎಂಟ್ರಿಗಳು ಬಂದು, ಆ, ಡೆಲ್ಲಿಯಿಂದ, ಪಂಜಾಬಿಂದ, ಮಹಾರಾಷ್ಟ್ರದಿಂದ ಎಲ್ಲ ಟೀಮ್ಸ್ ಕಾಂಪೀಟ್ ಮಾಡಿ, ಆ, ಆಮೇಲೆ ಅವ್ರದ್ರಲ್ಲಿ ಫಸ್ಟ್ ಸೆಲೆಕ್ಷನ್ ರೌಂಡ್ ಅಂತ ಒಂದು ಮಾಡಿ, ಅದರಲ್ಲಿ even national institutions like I I ಟಿಗಳು, N I ಟಿಗಳೆಲ್ಲ participate ಮಾಡಿ, ಆಮೇಲೆ ಅದರಲ್ಲಿ ಒಂದು ಇಪ್ಪತ್ತೈದು ಟೀಮ್ಸನ್ನು ನಾವು sullia ಕರ್ಕೊಂಬಂದು, ಇನ್ಕ್ಲೂಡಿಂಗ್ ನಮ್ಮ sullia ಮಕ್ಕಳು ಸಹ ಅವ್ರ ಜೊತೆ ಕಾಂಪೀಟ್ ಮಾಡಿ, ಒಂದು ಟ್ವೆಂಟಿ ಫೋರ್ ಅವರ್ಸ್ ಹ್ಯಾಕಥಾನ್, ಅಂದರೆ ಅವರು ಕಾಫಿ ಮತ್ತು ಊಟದ ಬ್ರೇಕ್ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಸತತವಾಗಿ ಪ್ರೋಗ್ರಾಮಿಂಗ್ ಮಾಡಿ, ಇನ್ನು ನೀವು ನೋಡಿರ್ಬೋದು, ಇನ್ನೊಂದು ಹಾಫ್ ಆನ್ ಅವರ್ ಉಳಿದಿದೆ. ಬಟ್ ಗುಡ್ ನ್ಯೂಸ್ ಏನಂದರೆ, ಪಾರ್ಟಿಸಿಪೇಟ್ ಮಾಡೋ ಮೋಸ್ಟ್ ಆಫ್ the teams ಸಫಲವಾಗಿ ಕೋಡನ್ನು ಸಬ್ಮಿಟ್ ಮಾಡಿದ್ದಾರೆ.
ಓಕೆ,
ಸೊ ಇದು ಇವತ್ತಿನ ವಿಶೇಷತೆ ಅನ್ಬೋದು.
ಮತ್ತೆ ಇವತ್ತಿನ ಕಾಲಘಟ್ಟಕ್ಕೆ ಏನು ಬೇಕು ಅದನ್ನ ಆ ವಿದ್ಯಾರ್ಥಿಗಳ ಮೂಲಕ ತಯಾರು ಮಾಡುವಂಥದ್ದಲ್ವಾ?
ಹೌದು, ಇವಾಗ ಆ, ಎರಡು ಥರದ್ದು ಇಂಡಸ್ಟ್ರಿ ರೆವಲ್ಯೂಷನ್ ಅಂತ ಬಂತು. ಮುಂಚೆ ಏನಾಗ್ತಿತ್ತು ಅಂದರೆ, ನಾವು ಕೆಲಸ ಮಾಡೋ ಟೈಮ್ನಲ್ಲಿ ಇಪ್ಪತ್ತು ವರ್ಷ ಆದ್ರೂ ಒಂದು ಕಲೆ ಗೊತ್ತಿದ್ರೆ ನಾವು ಆ ಫ್ಯಾಕ್ಟ್ರಿನಲ್ಲೋ ಇಂಡಸ್ಟ್ರಿನಲ್ಲೋ ಅದನ್ನೇ ಮಾಡ್ಕೊಂಡು ಕೂತ್ಕೋಬೋದಿತ್ತು. ಬಟ್ ಇವಾಗಿರೋ ಟ್ರೆಂಡ್ ಹೇಗೆ ಮೂವ್ ಆಗ್ತಿದೆ ಅಂದರೆ, ವರ್ಷಕ್ಕೊಮ್ಮೆ ಟೆಕ್ನಾಲಜಿ ಚೇಂಜ್ ಆಗುವ ಯುಗದಲ್ಲಿ ಆ, ಹೇಗಾಗ್ತಿದೆ ಅಂದರೆ, ಮಕ್ಕಳಿಗೆ ಇವತ್ತು ಕಲ್ತಿದ್ದು ನಾಳೆ ಉಳಿಯುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಜನರೇಷನ್ ಸಹ ಅದಕ್ಕೆ ಪ್ರಿಪೇರ್ ಆಗಿದೆ. ಅವ್ರಿಗೂ ಸಹ ಇವಾಗ ಬರೀ ಸಂಬಳ ಅಥವಾ ಬರೀ ಟೆಕ್ನಾಲಜಿಕ್ಕಿಂತ ನಾಳೆ ಮುಂದೆ ಬರುವ ಭವಿಷ್ಯದ ಟೆಕ್ನಾಲಜೀಸ್ ಬಗ್ಗೆ ರಿಸರ್ಚ್ ಮಾಡಿ ಕಾಂಪೀಟ್ ಮಾಡೋ ಸ್ಕಿಲ್ಲನ್ನು, ಅದಕ್ಕೆ ಇವರನ್ನು ಜೆನ್ ಝಿ ಅಂತಾರೆ. ನಾವೆಲ್ಲ ಜೆನ್ ಎಕ್ಸ್ ಅಂದರೆ ಅವ್ರಿಗೆ ಜೆನ್ ಝಿ ಅಂತಾರೆ. ಸೊ ಈ ಜೆನ್ ಝಿ ವಿಶೇಷ ಏನಂದರೆ, ಅವರು they will bring energy into the table. ಅವ್ರಿಗೆ ಯಾವುದೇ ಪ್ರಾಬ್ಲಮನ್ನು ಫೇಸ್ ಮಾಡೋಕ್ಕೆ ಭಯ ಇರಲ್ಲ.
ಭಕ್ತಿನ ಸಹಾನುಭೂತಿಯ ಮುಖಾಂತರ ತೋರಿಸ್ತಾರೆ. ಸೊ ಇವೆಲ್ಲ ಜೆನ್ಸಿಯ ಲಕ್ಷಣಗಳು. ಇವತ್ತು ಸುಮಾರು ಒಂದು ಮೂವತ್ತು ಟೀಮ್ಸ್ ಬೆಂಗಳೂರಿಂದ, ಮಂಗಳೂರಿಂದ, ಮಹಾರಾಷ್ಟ್ರದಿಂದ ಎಲ್ಲ ಬಂದು ತಮ್ಮ ಕೋಡಿಂಗ್ ಸಮರ್ಥನೆಯನ್ನು ಬಹಳ ಚೆನ್ನಾಗಿ ತೋರಿಸಿ ಇದು ಮಾಡಿದ್ದಾರೆ.
Thank you.
Thank you.
ಪ್ರಿಯ ವೀಕ್ಷಕರೇ, ಈ ಒಂದು ವಿಶೇಷ ಕಾರ್ಯಕ್ರಮದ ಕನ್ವೀನರ್ ಮತ್ತು ಡಿಪಾರ್ಟ್ಮೆಂಟ್ನ ಎಚ್ ಒ ಡಿ ಆಗಿರುವಂತಹ ಪ್ರೊಫೆಸರ್ ಚಂದ್ರಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಅನುಭವಗಳನ್ನು ಕೇಳೋಣ. ತುಂಬ ವಿನೂತನ ಕಾರ್ಯಕ್ರಮ, ಬಹುಶಃ sullia ದಲ್ಲಿ ಪ್ರಥಮ ಬಾರಿಗೆ ಅನ್ಸುತ್ತಲ್ವಾ?
ಆ, ಕೇಂದ್ರ ಸರ್ಕಾರದ ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯ ನಂತರ ಅಖಿಲ ಭಾರತೀಯ ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ವಿ ಟಿ ಯು ಇವರೆಲ್ಲರೂ ಒಂದಷ್ಟು ವಿಚಾರ ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು, ಇನ್ನೋವೇಷನ್ಸ್ಗಳು ಮತ್ತು ಹೊಸ ಹೊಸ ಸ್ಟಾರ್ಟಪ್ಗಳನ್ನು ಡೆವಲಪ್ ಮಾಡುವಂಥದ್ದು ಬಗ್ಗೆ ಆ, ಈ ರೀತಿಯ ಹೊಸ ಯೋಚನೆಗಳನ್ನು ಹೆಚ್ಚಿನ ಎಲ್ಲ ಇಂಜಿನಿಯರಿಂಗ್ ಅಂದರೆ ಇದು ಹೆಚ್ಚಾಗಿ ಆ, ನಮ್ಮ ರಾಷ್ಟ್ರೀಯ ತಂತ್ರಜ್ಞಾನ ಶ ಇವರು ಮತ್ತು N I Ts I I ಟೀಸ್ನವರು ಇದನ್ನು ಪ್ರಾರಂಭ ಮಾಡಿದ್ರು. ಇದು ಹ್ಯಾಕಥಾನ್ ಅಂತ. ಈ ಹ್ಯಾಕಥಾನ್ ಮೂಲಕ ನಮ್ಮ ಯಂಗ್ ಏನು ನಮ್ಮ ಇಂಜಿನಿಯರ್ಸ್ಗಳಿದ್ದಾರೆ, ಕಲಿತಾ ಇರುವಂಥ ಇಂಜಿನಿಯರ್ಸ್ಗಳನ್ನು ಅವರಿಂದ ಹೊಸ ಅವರ ಯೋಚನೆಗಳನ್ನು ಅವರಲ್ಲಿ ಇನ್ಸ್ಟಿಗೇಟ್ ಮಾಡಿಬಿಟ್ಟು ಒಂದು ಹೊಸ ಹೊಸ ಐಡಿಯಾಸ್ಗಳನ್ನ ಜನ್ರೇಟ್ ಮಾಡಿ ಪ್ರಾಬ್ಲಮ್ಸ್ಗಳಿಗೆ ಸಾಲ್ವ್ ಮಾಡುವಂಥ ಅಥವಾ ಸೊಲ್ಯೂಷನ್ ಇದನ್ನು ಪ್ರಯತ್ನವನ್ನು ಅವ್ರು ಮಾಡಿದರು. ಇದೇ ಇದು ಇವಾಗ ಎಲ್ಲ ಇವ್ರಿಗೂ ಇದೊಂಥರ ಸಂಸ್ ವಿದ್ಯಾರ್ಥಿಗಳಿಗೆ, ಯಾಕಂದರೆ ಯಾಕಂದರೆ ನಮ್ಮ ಕೇಂದ್ರ ಸರ್ಕಾರದ ಯೋಜನೆ ಇದೆ, ಮುಂದಿನ ದಶಕದಲ್ಲಿ ನಮ್ಮ ಗ್ಲೋಬಲಲ್ಲಿ ಜಿ ಡಿ ಪಿಯಲ್ಲಿ ನಂಬರ್ ಮೂರನೇ ಸ್ಥಾನಕ್ಕೆ ಬರಬೇಕು ಅಂತ. ಈ ಸ್ಥಾನಕ್ಕೆ ಬರಬೇಕಿದ್ರೆ ತಂತ್ರಜ್ಞಾನದ ಈ ಏನು ನಮ್ಮ ಏನು ಕೊಡುಗೆ ಅದು ತುಂಬ ಹೆಚ್ಚಾಗಿರ್ತದೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಅಂದರೆ ಈ ಥರದ ಮಕ್ಕಳಲ್ಲಿ ಈಗಲಿಂದಲೇ, ಅದು ಸಣ್ಣ ಮಕ್ಕಳಿಂದಲೇ ಪ್ರಾರಂಭ ಆಗ್ತದೆ, ಇನ್ಸ್ಪೈರ್ ಅಂತ ಹೇಳುವಂಥ ಕಾರ್ಯಕ್ರಮ ಇರ್ತದೆ. ಅದೇ ಅದನ್ನು ಅದಕ್ಕಿಂತ ಜಾಸ್ತಿ ಇವಾಗ ಈ ಹ್ಯಾಕಥಾನ್ ಮೂಲಕ ಬೇರೆ ಬೇರೆ ಈ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರದ ಕೆಲವು ಸಂಸ್ಥೆಗಳು ಪಿ ಎಸ್ ಯು ಇದೆಲ್ಲ, ಅದರ ಮೂಲಕ ಅವರ ಪ್ರಾಬ್ಲಮ್ಸ್ಗಳನ್ನು ಹೆಂಗೆ ಇವರಿಗೆ ಇಂಜಿನಿಯರ್ಸ್ಗಳಿಗೆ ಕೊಟ್ಟು ಅದಕ್ಕೆ ಸೊಲ್ಯೂಷನ್ ತಗೊಳ್ಳುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅದನ್ನು ಪೇಟೆಂಟ್ ತಗೊಳ್ಳುವಂಥದ್ದು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಪ್ರಥಮ ಬಾರಿಗೆ ನಾವು ಈ ಹ್ಯಾಕಥಾನನ್ನು ಇದನ್ನು ಮಾಡುವಾಗ ನಾವೇನು ಮಾಡಿದ್ವಿ, ಈ ಸರ್ತಿ ನಮ್ಮೊಂದು ಫಸ್ಟ್ ಇಯರ್ನವ್ರದ್ದೇ ಇರುವಂಥ ಒಂದು ಗ್ರೂಪು ಹ್ಯಾಕ್ ಇದು ಸ್ಪಿಯರ್ ಹೈವ್ ಅಂತ ಅವರ ಕ್ಲಬ್ನ ಮೂಲಕ ಈ ಹ್ಯಾಕಥಾನ ಆಯೋಜಿಸಿದ್ದೀವಿ ನಾವು.
ಈ ವಿನೂತನ ಕಾರ್ಯಕ್ರಮದ ಮತ್ತೋರ್ವ ನಿರ್ಣಾಯಕರು ದೂರದಿಂದ ಬಂದಿದ್ದಾರೆ, ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ತಮ್ಮ ಹೆಸರು ಮತ್ತು ಎಲ್ಲಿಂದ ಬರ್ತಾ ಇದ್ದೀರಿ?
ನನ್ನ ಹೆಸರು ಬಾಲಕೃಷ್ಣ ಅಂತ, ಬೆಂಗಳೂರಿಂದ ಬರ್ತಾ ಇದ್ದೀನಿ. ಸೊ ಹ್ಯಾಕಥಾನ್ ಕಾಂಪಿಟೇಷನ್ ನಡೆಸ್ತಿದ್ದಾರೆ K V G C ಕಾಲೇಜವರು. ತುಂಬ ಚೆನ್ನಾಗಿದೆ ಕಾಲೇಜ್ ಆರ್ಕಿಟೆಕ್ಚರ್ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಆಗಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಷ್ಟು ದೂರ ಬಂದು being a part of this judging committee and students ಕೂಡ ತುಂಬ ಎಕ್ಸೆಪ್ಷನಲ್ ಆಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರ ಪ್ರಾಬ್ಲಮ್ ಸ್ಟೇಟ್ಮೆಂಟ್, ಅವ್ರು ಕೊಡ್ತಿರೋ ಸೊಲ್ಯೂಷನ್ಸು ತುಂಬ ಚೆನ್ನಾಗಿದೆ. ರಿಯಲ್ ವರ್ಲ್ಡ್ ಪ್ರಾಬ್ಲಮ್ ಸೊಲ್ಯೂಷನ್ಸ್ಗೂ ಅದು ವರ್ಕ್ ಆಗುತ್ತೆ. ಸೊ ತುಂಬ ಖುಷಿ ಆಗ್ತಿದೆ, ಇಷ್ಟೊಂದು ಎಕ್ಸೈಟ್ಮೆಂಟಲ್ಲಿ ಸ್ಟೂಡೆಂಟ್ಸು ಪ್ಯಾಷನೇಟ್ ಆಗಿ ಏನೋ ಒಂದು ಕ್ರಿಯೇಟ್ ಮಾಡ್ತಿದ್ದಾರೆ. Twenty four twenty four hours ಕುತ್ಕೊಂಡು ಆ, ಏನೋ ಒಂದು ಇವು ಇವು ಕಲಿತಿದ್ದಾರೆ, ನೋಡ್ತಿದ್ದಾರೆ ಅನ್ನೋದು ತುಂಬ ಖುಷಿ ಆಗ್ತಿದೆ. I hope win ಆಗ್ತಾರೆ ಆ್ಯಂಡ್ ಇದಕ್ಕೆ ಮೇಲೇನು ಕಂಟಿನ್ಯೂ ಮಾಡ್ತಾರೆ ಅಂತ ಅನ್ಕೋತಾ ಇದೀನಿ.
ಓಕೆ, Thanks.
So yeah.
ಆ ವೀಕ್ಷಕರೇ, ಈ ಒಂದು ಬೃಹತ್ತಾದ ಈವೆಂಟ್ ಅನ್ನು, ಅಂದ್ರೆ ರಾಷ್ಟ್ರಮಟ್ಟ ಈವೆಂಟ್ ಅನ್ನು ಆ, ಪ್ರಸ್ತುತಪಡಿಸಲಿಕ್ಕೆ ಒಂದಷ್ಟು ಇಲ್ಲಿಗೆ ಸಹಕಾರವನ್ನು ನೀಡ್ತಾ ಇರುವಂತಹ ಸ್ಟೂಡೆಂಟ್ಸ್ ಕೂಡ ನಮ್ಮ ಜೊತೆಗಿದ್ದಾರೆ. ಏನು ಅವರ ಅನುಭವ ಎನ್ನುವುದನ್ನು ಕೂಡ ಕೇಳೋಣ. ಹೇಳಮ್ಮ, ಹೆಸರು?
Sir Manya.
ಹಾಂ,
So ನಮ್ಮದು Spear Hive Club, for the very first time we are organizing something big in the under the banner of K V G College of Engineering here, that is Hack K V G C Hackwise twenty twenty five. We are like overwhelmed by this event and we are like very good to see our team. Like we are in the first year, so we are uh, leading something and uh, we are uh, very proud of ourselves too. Then um, and event uh, successful ಆಗಲಿಕ್ಕೆ ಮೇನ್ ರೀಸನ್ ಬಂದ್ಬಿಟ್ಟು ನಮ್ಮ ಪ್ರೆಸಿಡೆಂಟ್ ಸರ್ ಇದು ಅರ್ಷದ್ ಅಂತ. ಅವನ ಶ್ರಮ ಪಟ್ಟಿದ್ರಿಂದ ಇದೆಲ್ಲ ಒಂದು ಇವೆಂಟ್ ಒಂದು ಸಕ್ಸಸ್ ಆಗಲಿಕ್ಕೆ ಕಾರಣ ಆಗಿದೆ. ಆ್ಯಂಡ್ ಎಲ್ಲರೂ ನಮ್ಮ ಟೀಮ್ನ ಎಲ್ಲರೂ ಬಂದ್ಬಿಟ್ಟು ಸಹಕಾರ ಕೊಟ್ಟಿದ್ರಿಂದ ಚೆನ್ನಾಗಿ ಮೂಡಿ ಬಂದಿದೆ.
Thank you. ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ದೇಶದ ವಿವಿಧ ವಿದ್ಯಾಸಂಸ್ಥೆಗಳು, ಇಂಜಿನಿಯರ್ ಕಾಲೇಜುಗಳಿಂದ ಬಂದು ಇಲ್ಲಿ ಒಂದು ಹ್ಯಾಕಥಾನ್ನಲ್ಲಿ ಭಾಗವಹಿಸಿ ಒಂದು ಅಪೂರ್ವವಾದ ಅನುಭವವನ್ನು ಪಟ್ಟಿದ್ದಾರೆ. ಜೊತೆಗೆ ತಮ್ಮ ಕೆರಿಯರ್ ಬಿಲ್ಡಪ್ ಮಾಡುವಂತಹ ನಿಟ್ಟಿನಲ್ಲಿ ಅವರು ಕೂಡ ಒಂದಷ್ಟು ಅನ್ವೇಷಣೆಯನ್ನು, ಸಂಶೋಧನೆಯನ್ನು, ಅವರ ಕೆಲಸ ಕಾರ್ಯಗಳನ್ನು ಎಲ್ಲವನ್ನು ಕೂಡ ಮಾಡಿದ್ದಾರೆ. ಈ sullia ದ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇಂಥ ಒಂದು ರಾಷ್ಟ್ರ ಮಟ್ಟದ ಒಂದು ಆ, ಬೃಹತ್ತಾದ ಒಂದು ಈವೆಂಟ್ ಸಂಘಟನೆ ಮಾಡಬಹುದು ಎನ್ನುವುದನ್ನು K V G engineering college ತೋರಿಸಿಕೊಟ್ಟಿದೆ. ಈ
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.